ನಮ್ಮ ಇಲ್ಲಿ ಸೇರಿರುವಂತಹ ನಮ್ಮ ಎಲ್ಲ ಮಿತ್ರರವರಿಗೆ ನನ್ನ ಒಂದು ಶಾರ್ಟ್ ನೋಟಿಸ್ನಲ್ಲಿ ಭಾಳ ಪ್ರೀತಿಯಿಂದ ಬಂದು ಸೇರಿದ್ದಾರೆ. ಇವತ್ತಿನ ನಮ್ಮ ಉದ್ಘಾಟನೆಯನ್ನು ಇದು ಯೂರೋ ಕಾಂಪ್ಲೆಕ್ಸ್ನಲ್ಲಿ PG paying guest school ಸ್ಟೂಡೆಂಟಿಗೆ ಒಂದು ವ್ಯವಸ್ಥೆ ಮಾಡಿ ಇಟ್ಟಿದ್ದು. ಇದರಲ್ಲಿ ನಮಗೆ ಕೆಲವು ದೂರ ದೂರದಲ್ಲಿ ಇರುವವರಿಗೆ ಒಂದು ಸವಲತ್ತು, ದೊಡ್ಡ ಮಟ್ಟದಲ್ಲಿ ಸಹ ಕುತ್ಕೊಳ್ಳಿಕ್ಕೆ ಅವರಿಗೆ ಸಹ ಒಂದು ಸೌಕರ್ಯ ಉಂಟು. ಹಾಗೆಯೇ ಪಾಪದ ಬಡ ಮಕ್ಕಳಿಗೂ ಸಹ ಒಂದು ವ್ಯವಸ್ಥೆ ಉಂಟು ಇದರಲ್ಲಿ. ಅದು ಅವರು ಅದು ಆ ರೀತಿಯಲ್ಲಿ ಅವರು ಮ್ಯಾನೇಜ್ಮೆಂಟ್ಗೆ ಕೊಟ್ಟಿದ್ದೇನೆ, ಅವರು ಮಾಡ್ತಾ ಇದ್ದಾರೆ. ಇದು ನನ್ನೊಂದು ಡ್ರೀಮ್ಸ್ ಇತ್ತು, ಇಂಥದ್ದೊಂದು ಆಗಬೇಕಂತ. ಅದು ದೇವರದಿಂದ ಅಲ್ಹಮ್ದುಲಿಲ್ಲ ಇವತ್ತದು ಕಂಪ್ಲೀಟ್ ಪೂರ್ತಿ ಆಯಿತು. ಇದು ಭಾಳ ಖುಷಿ ಆಗ್ತದೆ ಎಲ್ಲರೂ ಬಂದು. ನಾನು ಇದಕ್ಕೆ ಸಹ ನಿಮ್ಮ Vartha Bharatiಗೂ ಸಹ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. ದೂರದಲ್ಲಿ ಇದ್ದವರು ಕ್ಲಾಸ್ಗೆ ಬಂದ ನಂತರ ಕುತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ, ಅದರಲ್ಲಿ ಇವರಿಗೆ ಫುಡ್ಡು ಮೆಸ್ಸದ್ದು ವ್ಯವಸ್ಥೆ ಸಹ ಮಾಡಿದ್ದೇವೆ. ಮತ್ತು ಇದರಲ್ಲಿ ಅವರಿಗೆ ಬಾತ್ ಅಟ್ಯಾಚ್ ಮಾಡಿದ್ದೇವೆ, ಫುಡ್ಡುದು ಅರೇಂಜ್ಮೆಂಟ್ ಸಹ ಮಾಡಿದ್ದೇವೆ. ಅವರಿಗೆ ಏನೂ ಇಲ್ಲ, ಕ್ಲಾಸ್ನಿಂದ ಬಂದು ಮಲಗೋದು ಮತ್ತು ಅವರ ಹೋಮ್ವರ್ಕ್ ಮಾಡೋದು, ಊಟ ಮಾಡೋದು, ಮಲಗೋದು ಅಷ್ಟೇ. 3 ಫ್ಲೋರ್ ಸಹ PGದೇ ಮಾಡಿ ಒಂದೊಂದು ಫ್ಲೋರ್ನಲ್ಲಿ 7 ರೂಮ್ಸ್ ಉಂಟು. ಹಾಗೆ 21 ರೂಮ್ಸು ವಿತ್ ಅಟ್ಯಾಚ್ ಬಾತ್ರೂಮ್, ಮತ್ತು ಪ್ಲಸ್ ಒಂದು ಅವರಿಗೆ ಊಟದ್ದು ಸಹ ಒಂದು ರೂಮ್ ಸಹ ಉಂಟು ಅದು ತಗೊಳ್ಳಿಕ್ಕೆಲ್ಲ. ಹಾಗೆ ಮಾಡಿ ಇದು ನಾಳೆಯಿಂದ ಹ್ಯಾಂಡ್ ಓವರ್ ಮಾಡೋದು.
ಅಬ್ದುಲ್ಲ ಮೋನ್ ಅವರಿಗೆ ಈ ಒಂದು ಹೊಸ ಬಿಲ್ಡಿಂಗ್ ಉದ್ಘಾಟನೆಯಾಗಿ ನಮ್ಮ ಒಂದು ಶಾರ್ಟ್ ನೋಟಿಸಲ್ಲಿ ಕರೆದಿದ್ದಾರೆ. ನಾವೆಲ್ಲ ಬಹಳ ಪ್ರೀತಿಯಿಂದ ಅವರ ಒಂದು ಆತ್ಮೀಯತೆಗೆ ಅವರು ಬಂದು ಮುಟ್ಟಿದ್ದೇವೆ. ನಾವೆಲ್ಲ ಸೇರಿದ ಎಲ್ಲರಿಗೂ ಒಂದೇ ಮಾತಲ್ಲಿ ಅವರಿಗೆ ಶುಭ ಹಾರೈಸ್ತಾ, ಇನ್ನೂ ಆ ಭಗವಂತನು ಅಲ್ಲಾಹನು ಅವರಿಗೆ ಆರೋಗ್ಯ ಕೊಡಲಿ ಹಾಗೂ ಅವರಿಗೆ ಇಂತಹ ಇನ್ನೂ ಅನೇಕ ನಮ್ಮ ಮಂಗಳೂರಲ್ಲಿ ಅಲ್ಲ, ಎಲ್ಲ ಕಡೆ ಅವರಿಗೆ ಕತಾರಲ್ಲಿ ಬಹಳ ಹೆಸರುವಾಸಿಯಾಗಿದ್ದಾರೆ. ಕತಾರಲ್ಲಿ ಅಬ್ದುಲ್ಲ ಮೋನು ಹೇಳಿದ ಕೂಡಲೇ ಗೊತ್ತಿಲ್ಲದ ಇಲ್ಲ ಇಲ್ಲ ಅವರ ಹತ್ರ ಎಲ್ಲ ಅವರಿಗೆ ಅಷ್ಟು ಅವರು ಆತ್ಮೀಯವರು. ಹಾಗೆಯೇ ಅವರು ಮಂಗಳೂರಲ್ಲೆಲ್ಲ ಇನ್ನು ನಮ್ಮ ಭಾರತ ದೇಶದ ಎಲ್ಲ ಕಡೆ ಇಂತಹ ಅನೇಕ ಸಂಸ್ಥೆಗಳು ಓಪನ್ ಮಾಡಲಿ ಹೇಳಿ ಅವರಿಗೆ ನಾವು ಆರ್ಥಿಕವಾಗಿ ಸ್ವಾಗತಿಸ್ತೇವೆ.
Thank you.
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಶಿಕ್ಷಣದ ಒಂದು ಹಬ್, ಜಗತ್ತಿನ ಬಹುತೇಕ ದೇಶಗಳ ವಿದ್ಯಾರ್ಥಿಗಳು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿವಿಧ ಶಿಕ್ಷಣ ಸಂಸ್ಥೆಯಲ್ಲಿ ಕಲಿತಾ ಇದ್ದಾರೆ. ಹೀಗಿರುವಾಗ ಇಲ್ಲಿಗೆ ಬರ್ತಕ್ಕಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಹಾಸ್ಟೆಲ್ ಸೌಲಭ್ಯ ಅತಿ ಅಗತ್ಯವಾದದ್ದು. ಇವತ್ತು ನಮ್ಮ ಮಿತ್ರರಾದಂತಹ ಖತಾರ್ ಅಬ್ದುಲ್ಲಾ ಮೋನು ಹಾಜಿಯವರು ತನ್ನ ಯೂರೋ ಕಾಂಪ್ಲೆಕ್ಸ್ನಲ್ಲಿ ಒಂದು ಹೊಸ ಪ್ರಯೋಗವನ್ನು ಮಾಡಿದ್ದಾರೆ. ಅದುವೇ PG. ಇದೊಂದು ಹಾಸ್ಟೆಲ್ ವ್ಯವಸ್ಥೆ. ಅದು ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ರೀಸನಬಲ್ ರೇಟಲ್ಲಿ ಯಾವುದೇ ತುಂಬ ಲಾಭ ಪ್ರತಿಫಲ ಅಪೇಕ್ಷೆ ಇಲ್ಲದೆ ಇಲ್ಲಿ ಬರ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಒಂದು ಸುವ್ಯವಸ್ಥಿತವಾಗಿ ಅವರು ಕಲಿಬೇಕು, ಅವರಿಗೆ ಓದಲಿಕ್ಕೆ ಒಂದು ವ್ಯವಸ್ಥೆ ಬೇಕು, ಇರಲಿಕ್ಕೆ ಒಂದು ವ್ಯವಸ್ಥೆ ಬೇಕು, ವಾಸ್ತವ್ಯದ ಒಂದು ವ್ಯವಸ್ಥೆ ಬೇಕು ಮತ್ತು ಭಾಳ ಕಾನ್ಸಂಟ್ರೇಷನ್ ಇಟ್ಟುಕೊಂಡು ಓದುವಂಥ ಒಂದು ಜಾಗ ಬೇಕು, ಇರುವಂಥ ಒಂದು ಜಾಗ ಬೇಕು. ಈ ಉದ್ದೇಶದಿಂದ ಈ ಒಂದು ತನ್ನದೇ ಆದಂಥ ಯೂರೋ ಕಾಂಪ್ಲೆಕ್ಸ್ನಲ್ಲಿ ಒಂದು ಪಿಜಿಯನ್ನು ಮಾಡಿದ್ದಾರೆ. ಅದಕ್ಕಾಗಿ ನಾವು ಅವರನ್ನು ವಿಶೇಷವಾಗಿ ಅಬ್ದುಲ್ಲಾ ಮೋನು ಹಾಜಿ ಖತಾರ್ ಅವರನ್ನು ಅಭಿನಂದಿಸ್ತಾ ಇದ್ದೇವೆ.
ಇವತ್ತೊಂದು ಮಾಡಿದಂಥ ಒಂದು ಸಾಧನೆ ಇದು. ಇದೊಂದು ಸಣ್ಣದು ಒಂದು ಕೊಡುಗೆ ಅವರದ್ದು. ಅಂದರೆ ಇನ್ನೂ ಹತ್ತಾರು ಹೀಗೆ ಮಾಡಬೇಕಂತ ನಮ್ಮೊಂದು ಆಸೆ. ಅದಕ್ಕೋಸ್ಕರ ಇಲ್ಲಿ ಎಲ್ಲರೂ ಸೇರಿದ್ದಾರೆ ಇಂದು ಶಾರ್ಟ್ ನೋಟಿಸಲ್ಲಿ ಅವರ ಹತ್ರ ಪ್ರೀತಿ ಇಟ್ಟು. ಸೊ ಇದೇ ಥರ ಇನ್ನು ಮುಂದೆಯೂ ಅವ್ರು ಮಾಡಬೇಕಂತ ನಮ್ಮೆಲ್ಲರೊಂದು ಆಸೆ. ಅದು ಇನ್ನೂ ಮಾಡ್ತಾರೆ ಅಂತ ಹೇಳಿ ನಾನು ಅವರಿಗೆ ಹಿತೈಷನ್ನು ಕೋರುತ್ತಾ, ಶುಭ ಕೋರುತ್ತಾ ಎಲ್ರಿಗೂ ನನ್ನ ಅಸ್ಸಲಾಮು ಅಲೈಕುಮ್.
ನಮ್ಮ ಅಬ್ದುಲ್ಲಾ ಮೋಹನ್ ಶಾಬರ್ ಕತಾರ್ ಅವರೊಂದು ಹೊಸ ಒಂದು ಯೋಜನೆಗೆ ಕೈ ಹಾಕಿದ್ದಾರೆ. ಇವತ್ತು ಅವರ ಎಲ್ಲ ಅಭಿಮಾನಿಗಳು, ಅವರ ಹಿತೈಷಿಗಳು ಎಲ್ಲರೂ ಇಲ್ಲಿ ಸೇರಿ ಅವರೊಟ್ಟಿಗೆ ನಾವು ಕೈ ಜೋಡಿಸಿದ್ದೇವೆ. ದೇವರು ಅವರನ್ನು ಒಳ್ಳೆಯ ರೂಪದಲ್ಲಿ ಇದರಲ್ಲಿ ಸಕ್ಸಸ್ಫುಲ್ ಮಾಡಿ ಇಂತಹ ತುಂಬ ಒಂದು ಯೋಜನೆಯನ್ನು, ತುಂಬ ಒಂದು ಬಿಸ್ನೆಸ್ಸನ್ನು ಡೈವರ್ಸಿಫಿಕೇಷನ್ನಲ್ಲಿ ಇವರು ನಮ್ಮ ಸಮುದಾಯದಲ್ಲಿ ತುಂಬ ಮುಂದೆ ಬಂದಿದ್ದಾರೆ. ಇನ್ನೂ ಕೂಡ ಮುಂದೆ ಬರಬೇಕಂತ ಹೇಳಿ ನಾವು ಹಾರೈಸ್ತಾ ಇಂತಹ ಒಂದು ಒಳ್ಳೆಯ ಶುಭ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರ ಸಹಕಾರ, ಎಲ್ಲ ನಮ್ಮ ಉಸ್ತಾದ್ ಸಾಹೇಬರು, ಎಲ್ಲ ನಮ್ಮೆಲ್ಲ ಹಿತೈಷಿಗಳಿದ್ದಾರೆ, ಎಲ್ಲರ ವಿಷಯದಲ್ಲಿ ಕೂಡ ಅಭಿನಂದನೆ ಸಲ್ಲಿಸಿ.